K.H ಮುನಿಯಪ್ಪ ಅವರಾಗಿರ್ಬೋದು, ರಮೇಶ್ ಕುಮಾರ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಬದ್ಧವಾಗಿದ್ದೀವಿ. ಈಗ ನಮ್ಮ ಗುರಿ ಇರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಯುವ ಕಾಂಗ್ರೆಸ್ಸು ಮತ್ತು NSU ಇಂದ ಬೆಳೆದು ಬಂದಿರತಕ್ಕಂಥ ಒಬ್ಬ ಯುವಕನಿಗೆ ಇವತ್ತು ಪಕ್ಷ ಆದ್ಯತೆ ಕೊಟ್ಟಿದೆ. ಅವ್ರನ್ನ ಗೆಲ್ಸ್ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಘಟಬಂಧನ್ನು ಎಲ್ಲ ಮಾಧ್ಯಮಗಳ ಸೃಷ್ಟಿ. ಯಾರಿಟ್ರು ಘಟಬಂಧನ್ ಅಂತ? ಏನಾದ್ರೂ ಒಂದು ರಿಜಿಸ್ಟರ್ ಆಗಿದ್ಯಾ ಘಟಬಂಧನ್ ಅಂತ? K.H ಮುನಿಯಪ್ಪ ಅವರಾಗಿರ್ಬೋದು, ರಮೇಶ್ ಕುಮಾರ್ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಾವೆಲ್ಲರೂ ಒಟ್ಟಾಗಿ ಕೆಲಸ ಮಾಡುವಂಥದ್ದಕ್ಕೆ ಬದ್ಧವಾಗಿದ್ದೀವಿ.
ಸರ್, ಅಲ್ಲ ಸರ್, ಈಗ ನೀವು ಹೇಳ್ತಾ ಇದ್ದೀರಿ, ಬಟ್ K.H ಮುನಿಯಪ್ಪನವರು ತಮ್ಮ ಅಳಿಯನಿಗೆ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಅಸಮಾಧಾನ ವ್ಯಕ್ತಪಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಅಭ್ಯರ್ಥಿಗೆ ಟಿಕೆಟ್ ಕೊಟ್ಟಿದ್ದಾರೆ, ಸ್ವಾಗತ ಅಂತ ಹೇಳ್ತಾ ಇದ್ದಾರೆ. ಯಾವ ಮಾತು ಒಪ್ಪೋದು ಸರ್?
ನೋಡಿ, ಈಗ ಟಿಕೆಟ್ ಕೇಳುವಂಥದ್ದಕ್ಕೆ ಎಲ್ರಿಗೂ ಹಕ್ಕಿದೆ. ಪಕ್ಷ ಯಾರಿಗೆ ಒಬ್ಬರಿಗೆ ಕೊಡ್ಲಿಕ್ಕೆ ಸಾಧ್ಯ ಇದೆ. ಸಹಜವಾಗಿ ಇವತ್ತು ಒಂದು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ನಾವು ಇಬ್ಬರು ಅಭ್ಯರ್ಥಿಗಳು, ಮೂರು ಜನ ಅಭ್ಯರ್ಥಿಗಳು ಇರುವಂತ ಸಂದರ್ಭದಲ್ಲಿ ಒಬ್ಬರಿಗೆ ಟಿಕೆಟ್ ಕೊಟ್ಟಾಗ ಇನ್ನೊಬ್ಬರಿಗೆ ಅಸಮಾಧಾನ ಆಗುತ್ತೆ. ಆ ರೀತಿ ಅಸಮಾಧಾನ ಆಗಿರ್ತಕ್ಕಂಥದ್ದು ಸತ್ಯ ಇರ್ಬೋದು, ಇಲ್ಲ ಅಂತಿಲ್ಲ. ಆದ್ರೆ ಅವರು ಕೂಡ ನಾವು ಪಕ್ಷದ ಅಭ್ಯರ್ಥಿಗೆ, ಹೈಕಮಾಂಡ್ ಸೂಚಿಸಿರೋ ಅಭ್ಯರ್ಥಿಗೆ ನಾವು ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದರೆ ಅವರು ಸಹಕಾರ ಕೊಡ್ತಾರೆ. ಅವ್ರ ಸಹಕಾರವನ್ನು ನಾವು ಪಡ್ಕೊಳ್ತಾ ಇದ್ದೀವಿ.
ಮೊದಲಿಗೆ ನೀವು ಸಹಕಾರ ಕೊಟ್ಟಿರಲ್ಲ ಸರ್, ರೆಬಲ್ ಆಗ್ಬಿಟ್ರಲ್ಲ ಸರ್.
ನೋಡ್ರಿ, ಈಗ ಕುಮಾರಸ್ವಾಮಿ ಅವರು ಏನಂದಿದ್ರು, ಯಡಿಯೂರಪ್ಪನವರು 2007ರಲ್ಲಿ 8ರಲ್ಲಿ ಏನಂದ್ರು, ಏನ್ ಹೇಳಿ ನೀವು? ಏನೇನೆಲ್ಲ ಬೈದಿದ್ರು, ಫ್ಲೆಕ್ಸ್ಗಳಿಗೆ ಏನೇಂದ್ರೆ ಪೂಜೆ ಮಾಡಿದ್ರು, ಇವತ್ತು ಏನೇನ್ ಮಾಡ್ತಾ ಇದ್ದಾರೆ? ರಾಜಕಾರಣದಲ್ಲಿ ಇವ್ಯಾವುದು ಶಾಶ್ವತ ಅಲ್ಲ. ಆದ್ರಿಂದ ಈಗ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಹೆಂಡತಿ ಗಂಡರ ಮಧ್ಯದಲ್ಲಿ ಸಣ್ಣ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬರ್ತವೆ. ಅವೆಲ್ಲ ಬಗೆಹರಿಸ್ಕೊಂಡು ಪಕ್ಷ ಅಂದಮೇಲೆ ಇವತ್ತು ಪಕ್ಷ ಇದ್ರೆ ನಾವೆಲ್ಲ ಮಂತ್ರಿಗಳಾಗ್ತೀವಿ, ಶಾಸಕರಾಗ್ತೀವಿ, ಇನ್ನೊಂದು ಆಗ್ತೀವಿ.
ರಾಜಕೀಯವಾಗಿ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ ಸರ್.
ನೋಡಿ, ಈಗ ರಾಜೀನಾಮೆದು ಮತ್ತೊಂದು ಈಗಾಗಲೇ ನಾವು ಮಾಧ್ಯಮಗಳಿಗೆ ನಾವು ಪಕ್ಷದ ಸೂಚನೆಯಂತೆ ನಾವು ಅದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ, ವಿಷಾದ ವ್ಯಕ್ತಪಡಿಸಿದ್ದೀವಿ, ಪಕ್ಷದ ಮುಖಂಡರಿಗೆ ಕ್ಷಮೆಯನ್ನು ಕೂಡ ಯಾಚಿಸಿದ್ದೀವಿ. ಅದು ಮುಗಿದ ಅಧ್ಯಾಯ. ಈಗ ನಮ್ಮ ಗುರಿ ಇರ್ತಕ್ಕಂಥದ್ದು ನಮ್ಮ ಅಭ್ಯರ್ಥಿ ಯುವ ಕಾಂಗ್ರೆಸ್ಸು ಮತ್ತು NSU ಇಂದ ಬೆಳೆದು ಬಂದಿರತಕ್ಕಂಥ ಒಬ್ಬ ಯುವಕನಿಗೆ ಇವತ್ತು ಪಕ್ಷ ಆದ್ಯತೆ ಕೊಟ್ಟಿದೆ. ಅವ್ರನ್ನ ಗೆಲ್ಸ್ಕೊಡ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ.
ಸರ್, ಗಠಬಂಧನ್ ಮೇಲುಗೈ ಸಾಧಿಸಿದೆ ಸರ್, ಘಟಬಂಧನ್ ಮೇಲುಗೈ ಸಾಧಿಸಿದೆ.
ನೋಡಿ, ಘಟಬಂಧನ್ನು ಎಲ್ಲ ಮಾಧ್ಯಮಗಳ ಸೃಷ್ಟಿ. ಯಾರಿಟ್ರು ಘಟಬಂಧನ್ ಅಂತ? ಏನಾದ್ರೂ ಒಂದು ರಿಜಿಸ್ಟರ್ ಆಗಿದ್ಯಾ ಘಟಬಂಧನ್ ಅಂತ? ನೀವು ಮಾಧ್ಯಮಗಳು ನಿಮ್ದೇ ಆದಂತ ಹೆಸರು ಕೊಡ್ತೀರಾ, ಅದಕ್ಕೆ ನಾವ್ ಯಾರು ಅದಕ್ಕೆ ಹೇಳಕ್ ಆಗೋದಿಲ್ಲ. ಅದಕ್ಕೆ ನಿಮ್ಮ
ನೀವು ಗೆದ್ದಿದ್ದೀರಿ ಅಂತ ಎಲ್ಲ ಕಡೆ ಓಡಾಡ್ತಾ ಇದೆ ಸರ್.
ಅದು ಸ್ವೇಚ್ಛಾಚಾರ. ಅದರಿಂದ ನಾವು ಘಟಬಂಧನ್ನು ಮತ್ತೊಂದಿಲ್ಲ. ಸ್ಪಷ್ಟವಾಗಿ ಹೈಕಮಾಂಡ್ಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಅಧ್ಯಕ್ಷರಾಗಿರ್ತಕ್ಕಂಥವ್ರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ವಿ. ನೀವು ಯಾವುದೇ ಅಭ್ಯರ್ಥಿ ಕೊಡಿ, ನಾವು ಒಪ್ಕೊಳ್ತೀವಿ ಅಂತಕ್ಕಂಥದ್ದು. ಅವರು ನಮ್ಮನ್ನು ಸಂಪರ್ಕ ಮಾಡಿಲ್ಲ, K.H ಮುನಿಯಪ್ಪನವ್ರನ್ನು ಸಂಪರ್ಕ ಮಾಡಿಲ್ಲ. ಗೌತಮ್ ಅವರು ಅರ್ಜಿ ಹಾಕಿದ್ರು, ಅವರ ಹಿನ್ನೆಲೆ ನೋಡಿದ್ರು, ಅವರ ಪಕ್ಷದ ಒಬ್ಬ ಸಾಮಾನ್ಯ ಒಬ್ಬ ಕಾರ್ಯಕರ್ತನಾಗಿ ಬೆಳೆದು ಬಂದಿರತಕ್ಕಂಥ ಹಿನ್ನೆಲೆ ನೋಡಿ ಅವ್ರು ಕೊಟ್ಟಿದ್ದಾರೆ. ನಮಗೂ ಒಪ್ಪಿಗೆ ಇದೆ, ಅವ್ರಿಗೂ ಒಪ್ಪಿಗೆ ಇದೆ, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ರಾಜಕೀಯವಾಗಿ ರಾಜಕೀಯವಾಗಿ ಒಂದು ವಿಚಾರ ಚರ್ಚೆ ಆಗ್ತಾ ಇದೆ ಸರ್, ತಮ್ಮ ಹಳೆ ನೋವನ್ನ K.H ಮುನಿಯಪ್ಪ ಅವರು ಹಳೆಯ ಟಿಕೆಟ್ ತಪ್ಪಿಸೋ ಮೂಲಕ ತಾವು ಆಸೆ ಈಡೇರಿಸ್ಕೊಂಡ್ರಿ ಅಂತ ಹೇಳಿ ಚರ್ಚೆ
ನೋಡಿ, ಯಾರೋ ಚರ್ಚೆ ಮಾಡೋದಕ್ಕೆಲ್ಲ ನಾವು ಉತ್ತರ ಕೊಡಕ್ ಆಗೋದಿಲ್ಲ. ಈಗ
ಅಲ್ಲ, ರಾಜಕೀಯವಾಗಿ ತಮ್ಮ ಪಕ್ಷದವರೇ ಮಾತಾಡ್ತಾ ಇರೋದು.
ಈಗ ನೋಡಿ, ಈಗ ಅಭಿಪ್ರಾಯಗಳು ಅವ್ರವ್ರದೇ ಆದಂತ ಅಭಿಪ್ರಾಯಗಳು, ಯಾರು ಹೇಳ್ಕೊಂಡಂಥದಕ್ಕೆಲ್ಲ ನಾವು ಉತ್ತರ ಕೊಡಕ್ ಆಗಲ್ಲ. ಅದರಿಂದ ಅಲ್ಲ, ಅದು ಇವತ್ತು ನಿನ್ನೆ ಒಂದಾಗಿಲ್ವಲ್ಲ. ಈಗ JDS BJP ಒಂದಾಗಿರೋದು ಇವತ್ತು ನಿನ್ನೆ ಅಲ್ಲ, ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು, ಇಡೀ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೂ ಗೊತ್ತಿರ್ತಕ್ಕಂಥದ್ದು. ಅದರಿಂದ ಅವೆಲ್ಲ ನಮ್ಗೆ ಅರಿವಿದೆ. ಈ ಕ್ಷೇತ್ರದ ನಾಡಿ ಮಿಡಿತ ಅವ್ರಿಗೆ ಎಷ್ಟು ಚೆನ್ನಾಗಿ ಗೊತ್ತಿದೆಯೋ ನಮಗೂ ಗೊತ್ತಿದೆ. ನಮ್ಗೆ ಖಂಡಿತ ವಿಶ್ವಾಸ ಇದೆ, ನಮ್ಮ ಗೌತಮ್ ಅವ್ರನ್ನ ಗೆಲ್ಸ್ಕೊಂಡ್ ಬರ್ತೀವಿ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ.
ಸರ್ ಸರ್ ಅಲ್ಲ ಸರ್, ಮುಖ್ಯಮಂತ್ರಿಗಳು ಸೇರಿದಂತೆ AICC ಅಧ್ಯಕ್ಷರು ಸಹ ನಿಮ್ಮನ್ನೆಲ್ಲ ಕೂರಿಸಿ ಮಾತಾಡಿದ್ರು. ನೀವು ಅವಾಗ್ಲೂ ಒಮ್ಮತಕ್ಕೆ ಬರ್ದಿಲ್ಲ, ಈಗ ಒಮ್ಮತಕ್ಕೆ ಬರ್ತೀರಾ ಸರ್ ನೀವು?
ಈಗ ನೋಡಿ, ಯಾವುದೇ ರೀತಿಯಲ್ಲಿ ಕೂರಿಸಿ ಮಾತಾಡುವಂಥದ್ದು ಯಾವುದೂ ಇಲ್ಲ. ಅವರು KPCCಯಲ್ಲಿ ಅಧ್ಯಕ್ಷರ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕೂರಿಸಿ ಏನ್ ನಿಮ್ಮ ಯಾವ ರೀತಿ ಮಾಡಬೇಕು, JDS BJP ಒಂದಾಗಿದೆ, ಈ ರೀತಿ ತಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು ಅಂದಾಗ ಅವ್ರಿಗೆಲ್ರಿಗೂ ನಾವು ಗೌರವ ಕೊಟ್ಟು ಸಮ್ಮತಿಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನಿಜ. AICC ಅಧ್ಯಕ್ಷರು ಈ ಮಟ್ಟದಲ್ಲಿ ಪಾಪ ಅವರನ್ನ ತರಬೇಡಿ, ಅವ್ರು ಇದ್ರಲ್ಲಿ ಭಾಗಿಯಾಗಿಲ್ಲ, ಅವರಿಗೆ ಬಹಳಷ್ಟು ಅವ್ರದೇ ಬೇರೆ ಜವಾಬ್ದಾರಿಗಳಿದ್ದಾವೆ. ಅದರಿಂದ ಅವರು ಈ ವಿಚಾರದಲ್ಲಿ ಅವ್ರು ಇರಲಿಲ್ಲ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮನ್ನೆಲ್ಲ KPCCಯಲ್ಲಿ ಮಾತಾಡಿರೋದು ಸತ್ಯ. ಆದ್ರೆ ಈ ಬೇರೆ ಬೇರೆ ಆಂತರಿಕ ವಿಚಾರ ಅಲ್ಲ, ಏನ್ ಪರಿಸ್ಥಿತಿ ಯಾವ ರೀತಿ ಇರ್ತದೆ ಚುನಾವಣೆ ಅಂತಕ್ಕಂಥ ರೀತಿಯಲ್ಲಿ ಚರ್ಚೆಗಳಾಗಿರ್ತಕ್ಕಂಥದ್ದು ನಿಜ.
ಸರ್, ಚಿಕ್ಕಬಳ್ಳಾಪುರ ಮೈತ್ರಿ ಅಭ್ಯರ್ಥಿ ಸುಧಾಕರ್ ಅವರು ಈ ಬಾರಿ ಅವ್ರಿಗೆ ತುಂಬಾ ಬಿಜೆಪಿನಲ್ಲೇ ಅವರಲ್ಲಿ ಒಡಕಿದೆ. ವಿಶ್ವನಾಥ್ ಅವರು ಭೇಟಿ ಆಗಿಲ್ಲ ನಿನ್ನೆ. ನೀವು ಅಧ್ಯಕ್ಷ
ಈಗ ನೋಡಿ, ಈಗ ಸುಧಾಕರ್ ಅವ್ರ ಬಗ್ಗೆ ಈಗಾಗಲೇ ತಮಗೂ ಗೊತ್ತಿದೆ. ಈಗ ನಾನು ಅಲ್ಲಿ ಜಿಲ್ಲೆ ಉಸ್ತುವಾರಿ ಸಚಿವ, ಎರಡು ನನ್ನ ಕ್ಷೇತ್ರ ಮತ್ತು ಶಿಡ್ಲಘಟ್ಟ ಈ ಕಡೆ ಭಾಗಕ್ಕೆ ಬರ್ತದೆ ಲೋಕಸಭೆಗೆ, ಆದ್ರೆ ಜಿಲ್ಲೆ ಚಿಕ್ಕಬಳ್ಳಾಪುರ ಬರ್ತದೆ. ಮೂರು ಕ್ಷೇತ್ರಗಳು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರಕ್ಕೆ ಬರ್ತದೆ. ಖಂಡಿತ ಬಹುಶಃ ಈಗ ಸತ್ಯವನ್ನ ಅವ್ರ ಪಕ್ಷದವರು ಹೇಳ್ತಾ ಇದ್ದಾರೆ. ಅವ್ರು ಯಾವ ರೀತಿಯಾಗಿ ನಡ್ಕೊಂಡ್ರು ಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ, ಅವರ ಭ್ರಷ್ಟಾಚಾರದ ಬಗ್ಗೆ, ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಬಡವರ ಮೇಲೆ ಪ್ರಯೋಗ ಆಯಿತು, ರೆಮಿಡಿಸಿವಿರ್ ಯಾವ ರೀತಿ ಕಾಳಸಂತೆಗೆ ಬಂತು, PPE kit ಏನೇನಾಯ್ತು, ಆಕ್ಸಿಜನ್ ಕೊರತೆಯಿಂದ 23 ಜನ ಸತ್ತಿರ್ತಕ್ಕಂಥದ್ದು, ಇವೆಲ್ಲ ಬಹುಶಃ ಅವರ ಪಕ್ಷದವರೇ ಇವತ್ತು ಅದನ್ನ ಹೊರಗಾಗ್ತಾ ಇದ್ದಾರೆ. ನಮ್ಗಿಂತ ಹೆಚ್ಚಾಗಿ ಅವರೇ ಹೊರಗಾಗ್ತಾ ಇದ್ದಾರೆ.
ಸರ್, ಶಿವಶಂಕರ್ ರೆಡ್ಡಿ
ಬಹುಶಃ ಅದ್ರ ಆ ವಿಚಾರದಲ್ಲಿ ಜನನೇ ತೀರ್ಮಾನ ಮಾಡ್ತಾರೆ. ಈಗಾಗಲೇ ಚಿಕ್ಕಬಳ್ಳಾಪುರ ಜನತೆ ಒಮ್ಮೆ ತೀರ್ಮಾನ ಕೊಟ್ಟಿದ್ದಾರೆ. ಈಗ ಚಿಕ್ಕಬಳ್ಳಾಪುರದ ಲೋಕಸಭಾ ಕ್ಷೇತ್ರದ ಜನತೆ ಮತ್ತೊಮ್ಮೆ ತೀರ್ಮಾನ ಕೊಡ್ತಾರೆ.
ಸರ್, ಶಿವಶಂಕರ್ ರೆಡ್ಡಿ ಅಸಮಾಧಾನ ಯಾವ ರೀತಿ ಶಮನ ಮಾಡ್ತಾರೆ?
ಶಿವಶಂಕರ್ ರೆಡ್ಡಿ ಅವರನ್ನ ನಾವು ಮಾತಾಡ್ಸಿದೀವಿ. ಅವರು ಟಿಕೆಟ್ ಬಯಸಿದ್ರು, ಎಲ್ಲ ರೀತಿ ಅರ್ಹತೆ ಇತ್ತು ಅವರಿಗೆ. 3 ಜನ ಪ್ರಬಲವಾಗಿ ಬಯಸಿದ್ರು, ಅಂತಿಮವಾಗಿ ಒಬ್ಬರಿಗೆ ಟಿಕೆಟ್ ಕೊಡುವಂತದ್ದಾಯ್ತು. ಸಹಜವಾಗಿ ಅವ್ರಿಗೆ ಸ್ವಲ್ಪ ಬೇಸರ ಇದೆ. ನಾವು ನಿನ್ನೆ ಎಲ್ಲ ಮೊನ್ನೆ ರಾತ್ರಿ ಅವ್ರನ್ನ ಮಾತಾಡಿದೀವಿ, ನಿನ್ನೆ ಮುಖ್ಯಮಂತ್ರಿಗಳು ಮಾತಾಡಿದ್ದಾರೆ. ಬಹುಶಃ 5ನೇ ತಾರೀಕಿಂದ ಅವರು ಸಕ್ರಿಯವಾಗಿ ಭಾಗವಹಿಸ್ತಾರೆ.
100% ಅವ್ರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಆವಾಗ ನಿಮ್ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಇವರ ಕೆಲಸದ ಜವಾಬ್ದಾರಿ ನಿಮ್ದಾಗಿರ್ತದ ಇಲ್ವಾ? ಆಗಿರ್ತದ ಇಲ್ಲ ಹೇಳಿ? ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ತಿಂಗಳಿಗೆ 8,000 ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇಲ್ಲಿ ಈ ಕ್ಷೇತ್ರದಲ್ಲಿ ಹೋದ ಸತಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಹಾಗಾಗಿ ಈ ಚುನಾವಣೆಯಲ್ಲಿ ನಿಮ್ದು ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿದೆ ಅಂತ ಹೇಳಿದ್ರೆ, ನಿಮ್ಮ ಕ್ಷೇತ್ರದಿಂದ ಹುಟ್ಟಿ ಬೆಳೆದು ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಈ ಕ್ಷೇತ್ರದಿಂದ ಎಂ ಬಿ ಕೃಷ್ಣಪ್ಪ ಅವರ ಫ್ಯಾಮಿಲಿಯಿಂದ ಬಂದಿರತಕ್ಕಂಥದ್ದು. ಎಂ ಬಿ ವೆಂಕಟಪ್ಪನವ್ರ ಮಗನಿಗೆ ನಾವು ಬೆಂಗಳೂರಲ್ಲಿ ಲೋಕಸಭಾ ಕ್ಷೇತ್ರಕ್ಕೆ ಬೆಂಗಳೂರು ಸೆಂಟ್ರಲ್ ಅಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ, ಬ್ಯಾಂಗ್ಳೂರ್ ನಾರ್ತ್ ಅಲ್ಲಿ. ಅಲ್ಲೂ ಸಹ ಆ ಕ್ಷೇತ್ರಕ್ಕೆ ಬೈರತಿ ಸುರೇಶ್ ಅವರ ಕಾನ್ಸ್ಟಿಟ್ಯೂನ್ಸಿ ಹೆಬ್ಬಾಲ್ ಬರ್ತದೆ. ಅಲ್ಲಿ ರಿಪೋರ್ಟ್ಸ್ 100% ಗೆಲ್ತಾರೆ ಅಂತ ಹೇಳ್ಬಿಟ್ಟು ರಿಪೋರ್ಟ್ ಬಂದಿದೆ. ಆವಾಗ ನಿಮ್ ಜವಾಬ್ದಾರಿ ಹೆಚ್ಚಿನ ರೀತಿಯಲ್ಲಿ ಇವರ ಕೆಲಸದ ಜವಾಬ್ದಾರಿ ನಿಮ್ದಾಗಿರ್ತದ ಇಲ್ವಾ? ಆಗಿರ್ತದ ಇಲ್ಲ ಹೇಳಿ? ಸೊ ಹಾಗಾಗಿ ನಾವು ಬೆಂಗಳೂರಲ್ಲಿ ಯಾವ ಕೆಲಸ ಕೊಡ್ತಾರೆ, ಮುಲ್ಬಾಗಲಲ್ಲಿ ನೀವು ಗೌತಮ್ಗೆ ಕೆಲಸ ಕೊಡ್ಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಂಡು, ಇವತ್ತು ಈಗಾಗಲೇ ಹೇಳಿದ್ರು ಸುರೇಶ್ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳು ಮನೆ ಮನೆಗೆ ತಲುಪಿದೆ, ಜನ ಸಂತೋಷ ಪಟ್ಟಿದ್ದಾರೆ, ಜನ ತೃಪ್ತಿಯಾಗಿದೆ. ಹೌದಾ? ನಿಜವಾಗ್ಲೂ ನಿಮ್ಮ ಮನೆಗೆಲ್ಲ ಬಂದಿದ್ಯಾ? ಬಂದಿದ್ಯಾ ಇಲ್ಲ? ಎಲ್ಲ 5 ಸ್ಕೀಮು ಸಹ ಬಂದಿದ್ಯಾ? ಈಗ ಮೊನ್ನೆ ಡೆಲ್ಲಿಯಲ್ಲಿ ಘೋಷಣೆ ಮಾಡಿರ್ತಕ್ಕಂಥ ಸ್ಕೀಮು ಗೊತ್ತಾಯ್ತಾ ನಿಮ್ಗೆ? ಗೊತ್ತಾಯ್ತಾ? ಡೆಲ್ಲಿಯಲ್ಲಿ ಘೋಷಣೆ ಮಾಡಿದ್ದಾರೆ, ಗೊತ್ತಾಯ್ತಾ? ರಾಹುಲ್ ಗಾಂಧಿಯವರು, ಸೋನಿಯಾ ಗಾಂಧಿಯವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು 2,000 ರೂಪಾಯಿ ಸಾಲೋದಿಲ್ಲ, ತಿಂಗಳಿಗೆ 8,000 ರೂಪಾಯಿ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷ ಸರ್ಕಾರ. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಂದ್ರೆ ತಿಂಗಳಿಗೆ 8,000 ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ನಂಬ್ತೀರಾ ನೀವು? ನಂಬ್ತೀರಾ? ಯಾವ ರೀತಿ ರಾಜ್ಯ ಸರ್ಕಾರ 200 ರೂಪಾಯಿ ಕೊಟ್ಟು 2,000 ಕೊಟ್ರೆ ಕೇಂದ್ರ ಸರ್ಕಾರ ಎಷ್ಟು ಕೊಡ್ಬೋದು? 10 ಪಟ್ಟು ಕೊಡ್ಬೋದು. ಅವ್ರು 10 ಪಟ್ಟು ಕೊಡ್ತಾ ಇಲ್ಲ, ಕೇವಲ 8,000 ರೂಪಾಯಿ ಪ್ರತಿ ಒಂದು ಮನೆ ಯಜಮಾನಿಗೆ ಕೊಡ್ತೀವಿ ಅಂತ ತೀರ್ಮಾನ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ರಾಷ್ಟ್ರದಲ್ಲಿ ಬದಲಾವಣೆ ಆಗ್ತಾ ಇದೆ. ನೀವು ಒಂದು ತಿಂಗಳು ಈ ಟಿವಿ ನೋಡೋದು ಬಿಟ್ಬಿಡಿ, ನೀವು ಟಿವಿ ನೋಡಬಾರ್ದು ಒಂದು ತಿಂಗಳು. 4ನೇ ತಾರೀಕು ಜೂನ್ ಅಲ್ಲಿ ನೀವು ಟಿವಿ ಆನ್ ಮಾಡಿ ನೋಡಿದ್ರೆ ಎಲ್ಲ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬರ್ತದೆ ಅಂತ ಹೇಳ್ಬಿಟ್ಟು ಬರ್ತದೆ. ಈ ಟಿವಿ ಎಲ್ಲ ಪರ್ಚೇಸ್ ಮಾಡ್ಬಿಟ್ಟಿದ್ದಾರೆ. ಯಾರು? ಬಿಜೆಪಿಗಳು. ಯಾರು ಇದ್ರದ್ದೆಲ್ಲ ನೀವು ಯಾರಪ್ಪ ಇದಕ್ಕೆ ಯಜಮಾನ ಅಂತ ಹೇಳ್ಬಿಟ್ಟು ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಡಾನಿ, ಅಂಬಾನಿ. ಈ ಟಿವಿಗಳೆಲ್ಲ ಸೇರಿರ್ತಕ್ಕಂಥದ್ದು ಯಾರಪ್ಪ ಇದಕ್ಕೆ ಯಜಮಾನರು, ಯಾರಪ್ಪ ಇದಕ್ಕೆ ಪ್ರಮೋಟರ್ಸ್ ಅಂತ ಹುಡ್ಕೊಂಡು ಹೋದ್ರೆ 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 ಕೊನೆಗೆ ಬರೋದು ಅಂಬಾನಿ, ಅಡಾನಿ. ಅವ್ರಿಗೆಲ್ಲ ಮೊದಲು 30% ಟ್ಯಾಕ್ಸ್ ಇತ್ತು, ಕಾರ್ಪೊರೇಟ್ ಟ್ಯಾಕ್ಸ್. ಎಷ್ಟು ಪರ್ಸೆಂಟ್ ಇತ್ತು? 30%. ಅದನ್ನ ಈಗ 22% ಮಾಡಿದ್ದಾರೆ. ಎಷ್ಟು ಮಾಡಿದ್ದಾರೆ? ಇಲ್ಲಿ ಪಾಪ ಒಂದು 20,000 ರೂಪಾಯಿ ಸಂಪಾದನೆ ಮಾಡ್ತಾರೆ, ಅವನು ವರ್ಷಕ್ಕೆ ಒಂದು 5 ಲಕ್ಷ ರೂಪಾಯಿ ಆದಾಯ ಇರ್ತದೆ, ಅವನಿಗೆ 30% ಟ್ಯಾಕ್ಸ್ ಹಾಕ್ತಾರೆ. ಇನ್ನು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಸಂಪಾದನೆ ಮಾಡ್ತಾರೆ, ಅವ್ರಿಗೆ 30% ಇದ್ದಿದ್ದಲ್ಲ 22% ಮಾಡಿದ್ದಾರೆ. ಯಾವ ನ್ಯಾಯ ಇದು? ಮತ್ತೆ ಮಾತನಾಡೋದು ನೋಡಿದ್ರೆ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್. ಯಾವ ಸಬ್ಕಾ ಸಾಥ್? ಇಲ್ಲಿ ನಿಮ್ ಜೊತೆಗೆಲ್ಲ ಸಾವಿರಗಳು ಕೂತಿದ್ದಾರೆ, ಅವ್ರದ್ದು ಸಾಧ್ಯ ಇದೆಯಾ? ಎಲ್ಲಿದ್ರೆ ಇಟ್ಕೊಂಡು ಹೊಡಿತಿದ್ದಾರೆ. ಎಲ್ಲಿ ಸಬ್ಕಾ ಸಾಥ್, ಎಲ್ಲಿ ಸಬ್ಕಾ ವಿಶ್ವಾಸ? ಯಾವ್ದಾದ್ರು ಒಂದು ಖಬರಸ್ತಾನ ಇದ್ರೆ ಅದು ಕಿತ್ಕೊಳ್ತಾ ಇದ್ದಾರೆ, ಯಾವ್ದಾದ್ರು ಒಂದು ದರ್ಗಾ ಇದ್ರೆ ಅದು ಕಿತ್ಕೊಳ್ತಾ ಇದ್ದಾರೆ. ಎಲ್ಲಿ ಸಬ್ಕಾ ಸಾಥ್? ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ ಯಾವಾಗ ಆಗ್ತದೆ? ಈಗ ನಾವೆಲ್ಲ ಇಲ್ಲಿ ಕೂತ್ಕೊಂಡು ಸೇರ್ಕೊಂಡು ಕೂತಿದೀವಲ್ಲ, ಪ್ರತಿಯೊಬ್ಬರಿಗೂ ಗೌರವಿಸಿ, ಪ್ರತಿಯೊಬ್ಬರಿಗೂ ವಿಶ್ವಾಸಕ್ಕೆ ತಗೊಂಡು, ಪ್ರತಿಯೊಬ್ಬರಿಗೂ ಕಷ್ಟ ಸುಖಗಳಿಂದ ಭಾಗವಹಿಸಿದ್ರೆ ಆವಾಗಲೇ ಸಬ್ಕಾ ಸಾಥ್, ಸಬ್ಕಾ ವಿಶ್ವಾಸ, ಸಬ್ಕಾ ಸಾಥ್ ಅಂತ ಹೇಳೋದು. ಹಾಗಾಗಿ ಇದು ಕೇವಲ ಒಂದು ಜುಮ್ಲ. ನೀವು ನೋಡಿದ್ರಿ, ಈಗಾಗಲೇ ಸುರೇಶ್ ಅವರು ಮಾತನಾಡಿದ್ದಾರೆ, ಇನ್ನು ಮಾತನಾಡೋರು ಇದ್ದಾರೆ. ಸಾಕಷ್ಟು ಜುಮ್ಲಗಳು ನೋಡಿದ್ರಿ. 15 ಲಕ್ಷ ರೂಪಾಯಿ ಬರೋದು ನೋಡ್ಕೊಂಡಿದ್ದೀರಿ. ಒಂದು ವರ್ಷಕ್ಕೆ 2 ಕೋಟಿ ಕೆಲಸಗಳು ಕೊಡ್ತಕ್ಕಂಥದ್ದು ಅದು ಸಹ ನೋಡಿದ್ದೀವಿ. ಎಲ್ಲ ರೈತರ ಜೊತೆಗೆ ಯಾವ ರೀತಿ ಸುಮಾರು 2 ತಿಂಗಳಿಂದ ರೈತರು ಹೋರಾಟ ಮಾಡಿಕೊಂಡು ಕೂತಿದ್ದಾರೆ ಬಾರ್ಡರಲ್ಲಿ, ಅವ್ರಿಗೆ ಯಾವುದೇ ರೀತಿ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಹಾಗಾಗಿ ಟೈಮು ಸಹ ಏನೋ ಆಗ್ತಾ ಇದೆ.
ಆಗ್ತಾ ಇದೆ. ಹಾಗಾಗಿ ನೀವು ಬರ್ತಕ್ಕಂಥ ಚುನಾವಣೆಯಲ್ಲಿ ನಿಮ್ದು ಜವಾಬ್ದಾರಿ ಡಬಲ್ ಆಗಿರ್ತದೆ. ಒಂದು, ಲಾಸ್ಟ್ ಟೈಮ್ ಎಷ್ಟು ಮತಗಳು ಕಾಂಗ್ರೆಸ್ ಪಕ್ಷಕ್ಕೆ ಬಂತು, ಅದರಿಂದ ಡಬಲ್ ಎಷ್ಟು ಬಂತು? ಆದಿನಾರಾಯಣ 70,000 ಬಂದಿದ್ರೆ 1,40,000 ವೋಟರ್ಸ್ ಬರ್ಬೇಕು. ಆ ರೀತಿ ನಿಮ್ ಕೈಲಿ ಆ ಶಕ್ತಿ ಇದೆ. ಈ ಯೋಚನೆ ಮಾಡಿದ್ರೆ ಒಂದ್ ಕೈ ಚುನಾವಣೆ ಮಾಡ್ಬೋದು, ಆ ಶಕ್ತಿ ನಿಮ್ಮಲ್ಲಿ ಇದೆ ಅಂತ ಹೇಳ್ಬಿಟ್ಟು ಗೌತಮ್ಗೆ ಹೆಚ್ಚಿನ ರೀತಿಯಲ್ಲಿ ನೀವು, ಗೌತಮ್ ಸಹ ಯಂಗ್ಸ್ಟರ್ ಆಗಿದ್ದಾರೆ, ನಿಮ್ ಕೈಗೆ ಸಿಗ್ತಾರೆ. ಯಾವಾಗ ನೀವು ಫೋನ್ ಮಾಡಿದ್ರೆ ಫೋನಲ್ಲಿ ಅವೈಲೇಬಲ್ ಆಗಿರ್ತಾರೆ. ನಿಮ್ಮ ಕಷ್ಟ ಸುಖದಲ್ಲಿ ಅವ್ರಿಗೂ ಸಹ ನಾವು ಒಂದು ಕಾರ್ಯಕ್ರಮ ಹಾಕಿ ಕೊಡ್ತೀವಿ. ಚುನಾವಣೆ ಗೆದ್ದ ಮೇಲೆ ಒಂದು ವಾರಕ್ಕೆ ಒಂದು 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 ತಿಂಗಳಲ್ಲಿ ಎರಡು ಸತಿ ಒಂದೊಂದು ಕ್ಷೇತ್ರಕ್ಕೆ ಭೇಟಿ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮವನ್ನು ಸಹ ನಾವು ಹಾಕಿ ಕೊಡ್ತೀವಿ. ಹಾಗಾಗಿ ನಿಮ್ಮ ಒಟ್ಟಿಗೆ ಇರ್ತಾರೆ, ನಿಮ್ಮ ಜೊತೆಯಲ್ಲಿ ಇರ್ತಾರೆ ಅಂತ ಹೇಳಿ ಮಾತನಾಡೋದಕ್ಕೆ ಅವಕಾಶ ಮಾಡಿ ಕೊಟ್ಟಿದ್ದಕ್ಕಾಗಿ.
ಎಲೆಕ್ಷನ್ ನಮ್ಮ ಆದಿನಾರಾಯಣ ಅವರು ಕಂಟೆಸ್ಟ್ ಮಾಡಿ 15 ದಿವಸ ಟೈಮ್ ಸಿಕ್ತು, ಅವರು ಸೋತಿದ್ದಾರೆ. ಸೋತಿರೋದ್ರಿಂದ ಇವ್ರು ಸೋತಿದ್ದಾರೆ, ಅವ್ರು ಗೆದ್ದಿದ್ದಾರೆ ಅಂತ ತಿಳ್ಕೊಬೇಡಿ. ನಾವು ಸೋತಿರ್ಬೋದು, ಆದ್ರೆ ಸೋತಿರೋದಕ್ಕೆ ಅಂದ್ರೆ ನಮ್ಮ ನಾಯಕರಿಗೆ ನಾವು ಸೋತರೆ ಮಾತ್ರ, ನಮ್ಮ ವೋಟರ್ಸ್ ಇಂದ ನಾವು ಸೋತಿಲ್ಲ. ನಮ್ಮ ನಾಯಕರು ಎಡವಟ್ಟು, ನೀನ್ ಮಾಡ್ತೀಯ ಅಂತ ನಾನು ಮಾಡ್ತೀನಿ, ನೀನ್ ಮಾಡ್ತೀಯ ಅಂತ ನಾನು ಮಾಡ್ತೀನಿ ಅಂತ ಅವರು ಎರಡು. ಆಮೇಲೆ ಕಾಂಪ್ರಮೈಸಿಗೆ ಇವ್ರು ಎಲೆಕ್ಷನ್ ಟೈಮ್ ಆಗಿದೆ. ನಾನು ಕೋಲಾರ ತಾಲೂಕಲ್ಲಿ ಪ್ರತಿಯೊಂದು ಹಳ್ಳಿಯೂ ನಾವು ಅಟೆಂಡ್ ಆಗಿದ್ದೀವಿ, ಪ್ರತಿಯೊಂದು ವಾರವೂ ಅಟೆಂಡ್ ಆಗಿದ್ದೀನಿ. ಲಾಸ್ಟ್ 2 ದಿವಸ ಫ್ರೀಯಾಗಿ ಕುತ್ಕೊಂಡಿದ್ದೆ, ಲಾಸ್ಟ್ 2 ದಿವಸ ಫ್ರೀಯಾಗಿ ಕುತ್ಕೊಂಡಿದ್ದೆ. ಆ ಕೆಲಸ ನೀವು ಮಾಡಕ್ಕಾಗಲಿಲ್ಲ, ಸ್ವಲ್ಪ ನಾನು ಬರಕ್ಕಾಗಿಲ್ಲ. ಆದ್ರೆ ದಯವಿಟ್ಟು ನೀವು ಹೇಳ್ತೀನಿ, పుట్టిన పాలకు కొట్టుడు విశ్లేషణ ఒకటే, ఒక లీటర్ విసుగు పోసిన ఒకటే. పుట్టిన పాలకి కొట్టేసిన ఒకటే, లీటర్ పోసిన ఒకటే. ಆದ್ರೆ ನೆಕ್ಸ್ಟ್ ಆ ರೀತಿ ಆಗೋದಕ್ಕೆ ನೀವು ದಯವಿಟ್ಟು ಯಾರು ಅವಕಾಶ ಕೊಡಬೇಡಿ. ಹಿರಿಯರಿದ್ದೀರಿ, ನೀವೆಲ್ಲ ದೊಡ್ಡವರಿದ್ದೀರಿ. ಇವಾಗ ಹಿರಿಯರಲ್ಲಿ ಬಂದ್ಬಿಟ್ಟು ಬಾಲಾಜನ ಇಲ್ಲಿ ಕೂತಿದ್ದಾರೆ, ನಮ್ಮ ರಾಮಚಂದ್ರ ಕೂತಿದ್ದಾರೆ, ಎಲ್ಲೆಲ್ಲಿ ಕೂತಿದ್ದಾರೆ, ಆಮೇಲೆ ವೆಂಕಟರಮಣ ಅವ್ರು ಕೂತಿದ್ದಾರೆ. ನೀವೆಲ್ಲ ಹಿರಿಯರು, ನೀವೆಲ್ಲ ಕೂತ್ಕೊಳ್ಳಿ. ತಪ್ಪೇನಾದ್ರೂ ಮಾಡಿ ನಮ್ಮನ್ನು ಕೇಳಿದ್ರು, ನೀವು ನಾವು ಹೇಳ್ತೀವಿ, ಆನ್ಸರ್ ಹೇಳ್ತೀವಿ. ನಿಮ್ಮ ಮಕ್ಕಳ ತರ ನಾವು. ನೀವು ತಪ್ಪಾದ್ರೆ ನಮ್ಗೆ ಈ ಥರ ಮಾಡಿದ್ರೆ ಅಂತಂದ್ರೆ ಖಂಡಿತವಾಗ್ಲೂ ನಾವು ನಿಮ್ಮ ಜೊತೆಗಿದ್ದು ಆ ತಪ್ಪನ್ನು ಸರಿಪಡಿಸ್ಕೊಂಡು ಹೋಗ್ತೀವಿ. ಆದ್ರೆ ಮುಂಚೆ ಒಂದು ಮೊನ್ನೆ 2023ರಲ್ಲಿ ಏನ್ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆದಿನಾರಾಯಣ ಸೋಲನ್ನು ಅನುಭವಿಸಿದ್ದಾರೆ. ಇವತ್ತು ಅದನ್ನ ಗೆಲುವಾಗಿ ನೀವು ಮಾರ್ಪಾಟನ್ನು ಮಾಡಿ ಗೆಲುವಾಗಿ ಮಾಡುವಂತ ಶಕ್ತಿ ನಿಮ್ಮಲ್ಲಿದೆ, ನೀವು ಮಾಡಲೇಬೇಕಾಗುತ್ತೆ. ಇವತ್ತು ಏನೇ ಸಮಸ್ಯೆ ಬಂದ್ರೆ ಯಾರು ನಾನು ಫೋನ್ ಮಾಡ್ತಾರೆ, ಬೆಂಗಳೂರು ನನ್ನ ಮನೆ ಹತ್ರ ಬರ್ತಾರೆ, ಅನಿಲ ನಂಗೆ ಫೋನ್ ಮಾಡ್ತಾರೆ. ಅದೇ ನೀವು ಅವರು ಆ ಸಮಸ್ಯೆ ಆದಾಯ ಗೆಲ್ಸ್ಕೊಂಡು ಬೆಂಗಳೂರು ಬರೋ ಅವಶ್ಯಕತೆ ಇತ್ತು, ಅನಿಲ ಹತ್ರ ಹೋಗೋದು ಅವಶ್ಯಕತೆ ಇತ್ತು, ಕೊತ್ತೂರು ಮಂಜುನಾಥ್ ಏನೋ ಅವಶ್ಯಕತೆ ಇತ್ತು. ಆದಿನಾರಾಯಣ ಇವರೇ ನೋಡ್ಕೊಳ್ತಾ ಇಲ್ಲ. ಸರ್ಕಾರ ಇದೆ ಇವತ್ತು, ನಮ್ಮದು ಸರ್ಕಾರ ಇದೆ ಅಂತ ಟೈಮಲ್ಲಿ ಒಳ್ಳೆ ಅವಕಾಶವನ್ನ ನಾವು ಹಾಳು ಮಾಡ್ಕೊಡ್ತೀವಿ. ಆದ್ರೆ ನಾನು ಇವತ್ತು ಹೇಳ್ತೇನೆ, ನೀವೆಲ್ಲರೂ ನಮ್ಮ ನಾಯಕರೆಲ್ಲರೂ ಅಷ್ಟೇ ಕಟ್ಟುನಿಟ್ಟಾಗಿ ಈ ಸಲ ಎಲೆಕ್ಷನ್ ಮಾಡಲೇ ಮಾಡಬೇಕಾಗ್ತದೆ. ನೀವೇನು ಬೇರೆ ರೀತಿಯಲ್ಲಿ ಆ ಲೀಡರ್ ಸರಿ ಇಲ್ಲ, ಈ ಲೀಡರ್ ಸರಿ ಇಲ್ಲ, ಇವರು ಸರಿ ಇಲ್ಲ ಅಂತ ಹೇಳಿದ್ರೆ ಅದ್ಯಾವುದು ನಡೆಯೋದಿಲ್ಲ. ಅಂತವ್ರು ಯಾರಾದ್ರೂ ಇದಂಗಿದ್ರೆ ದೂರ ಇಟ್ಕೊಳ್ಳಿ ಪಾಪ, ಮೊದಲು ನಾವೇ ಕರೆಯೋದಿಲ್ಲ, ದೂರ ಇಟ್ಕೊಳ್ಳಿ, ಪರವಾಗಿಲ್ಲ, ನಮಗೆ ತೊಂದರೆ ಇರಲಿಲ್ಲ, ಇನ್ನೊಬ್ಬರು ರೆಡಿ ಮಾಡೋಣ, ಆ ಜಾಗೃತಿ ಮಾಡೋಣ, ರೆಡಿ ಮಾಡೋಣ. ಆ ರೀತಿಯಲ್ಲಿ ಹಾಗೆ ಮಾಡೋದಕ್ಕೆ ಚಾನ್ಸಸ್ ಕೊಡಬೇಡಿ. ಸ್ಟ್ರಿಕ್ಟ್ ಆಗಿ ಎಲೆಕ್ಷನ್ ಮುಂಚೆ ನಾವು ಮನೆ ಮನೆಗೂ ಗ್ಯಾರಂಟಿ ಕಾರ್ಡ್ ನೀವೇ ಹಂಚಿದ್ರಿ, ಕರೆಕ್ಟ್ ಇಲ್ವಪ್ಪ? ಹಂಚಿದ್ರೆ ನೀವೆಲ್ಲ ಮನೆ ಮನೆ ಹಂಚೋದೇ ಇಲ್ವಾ? ಅದೇ ರೀತಿಯಲ್ಲಿ ನೀವು ಆ ಗ್ಯಾರಂಟಿ ಕಾರ್ಡ್ ಹಂಚಿದ್ರೆ ಮನೆ ಮನೆಗೆ ಹೋಗಿ ಗ್ಯಾರಂಟಿ ಹಂಚಿದಾಗ ಅದೇ ತರ ನೀವು ಓಟ್ ಕೇಳಿದ್ರೆ ನಾವು ಗೆಲ್ಲೋದ್ರಲ್ಲಿ ಅನುಮಾನ ಇರಲಿಲ್ಲ. ಆದ್ರೂ ಪರವಾಗಿಲ್ಲ. ಈಗ ಎಲ್ಲರೂ ನೀವು ಒಂದು ಕೆಲಸ ಮಾಡಬೇಕಾಗಿದೆ. ಬೂತ್ ವೈಸ್ ಲಿಸ್ಟ್ ಇದೆ, 10 ಜನ 15 ಜನ ಕಮಿಟಿ ಇರುತ್ತೆ. ಆ ಕಮಿಟಿ ಮುಖಾಂತರವಾಗಿ ಆ ಬೂತ್ ಅಲ್ಲಿ ನಾವು ಗ್ಯಾರಂಟಿ ಕಾರ್ಡ್ಸ್ ಅನ್ನ ಯಾವ ರೀತಿ ಹಂಚಿದ್ವಿ ಅದೇ ರೀತಿಯಲ್ಲಿ ಇವತ್ತು ಮನೆ ಮನೆ ಬಾಗಿಲು ಹೋಗಿ ಆ ಒಂದು ಗ್ಯಾರಂಟಿ ಕಾರ್ಡ್ ನಾವು ಕೊಟ್ಟಿದ್ದೀವಿ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಅಂತ DK Shivakumar ಸಾಹೇಬ್ ಸಿಗ್ನೇಚರ್ ಇರ್ತಕ್ಕಂಥ ನಿಮ್ಮ ಗ್ಯಾರಂಟಿ ಕಾರ್ಡ್ ಮನೆ ಕೊಟ್ಟಿದ್ದೀವಿ ನಾವು. ಆ ಗ್ಯಾರಂಟಿ ಕಾರ್ಡ್ ನಿಮ್ಗೆ ಉಪಯೋಗ ಆಗಿದೆ ಇಲ್ವಾ? ಕರೆಂಟ್ ಬಿಲ್ ಜೀರೋ ಬರ್ತಾ ಇದೆಯಾ? ಗೃಹಲಕ್ಷ್ಮಿ 2000 ಬರ್ತಾ ಇದೆಯಾ? ನೀವು ಆಮೇಲೆ ಇದು ಅಕ್ಕಿದು ಕಾಸು ಬರ್ತಾ ಇದೆಯಾ? ಅಕ್ಕಿದು ಕಾಸು ಬರ್ತಾ ಇದೆ ಅಕೌಂಟ್ಗೆ, ಬಸ್ಸು ಫ್ರೀಯಾಗಿ ಓಡಾಡ್ತಾ ಇದೆ, ಎಲ್ಲರಿಗೂ ಗೊತ್ತಿರುತ್ತದೆ. ಆಮೇಲೆ ಯುವಕರಿಗೆ ಯುವನಿಧಿ ಬರ್ತಾ ಇದೆಯಾ? ಈ ಗ್ಯಾರಂಟಿಗಳ ನಾವು ಏನು ಕೊಟ್ಟಿದ್ವಿ ನಿಮ್ಮ ಮನೆ ಬಾಗಿಲಿಗೆ, ಇವತ್ತು ನುಡಿದಂತೆ ನಡೆದಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ನುಡಿದಂತೆ ನಡೆದಿದೆ. ಅದಕ್ಕೆ ನಮ್ಗೆ ಅವಕಾಶ ಮಾಡಿಕೊಳ್ಳಿ ಪಾರ್ಲಿಮೆಂಟ್ ಸದಸ್ಯರು. ಇದರಲ್ಲಿ ನಾವು ಇನ್ನೂ ಅನೇಕ ಗ್ಯಾರಂಟಿ ಏನು ಇವತ್ತು ನಮ್ಮ ರಾಹುಲ್ ಗಾಂಧಿ 8,000 ರೂಪಾಯಿ ಒಂದು ಒಬ್ಬರಿಗೆ ಕೊಡಬೇಕು ಅಂದ್ರೆ ಇನ್ನ 5-6 ಗ್ಯಾರಂಟಿ ಇರ್ತೇವೆ. ಆ 5-6 ಗ್ಯಾರಂಟಿಗಳನ್ನ ನಾವು ತಂದೆ ತರ್ತೀವಿ ನಿಮ್ಮ ಕಡೆಗೆ, ನೀವೆಲ್ಲರೂ ತರಿಸ್ತೀವಿ ಅಂತ ನೀವೆಲ್ಲರೂ ಮನೆ ಮನೆಗೆ ಹೋಗಿ ದಯವಿಟ್ಟು ಈ ಸರಿಗೆ ಅವಕಾಶ ಮಾಡಿ. ಯಾರು ಜನ ಮಾಡಬೇಡ್ರಿ, ಮರೆಯಬೇಡ, ಜನ ಮಾಡಬೇಡ ದಯವಿಟ್ಟು. ಆಮೇಲೆ ಎಲ್ಲರೂ ಅಷ್ಟೇ ಯುವಕರು ನಾವು ಅಲ್ಲಿದ್ದಾರೆ ಮೇನ್ ಯಾರು ನಮ್ಮ ನವೀನು, ಅಮರು, ಶೆಟ್ಟಿ, ಸುಹಾಸು ಎಲ್ಲ ಅಲ್ಲಿದ್ದಾರೆ, ನಮ್ಮ ಮಂಜು ಎಲ್ಲ ಅಲ್ಲಿದ್ದಾರೆ ಮೇಲೆ ಇದ್ದಾರೆ. ಇವರೆಲ್ಲ ಎಲ್ಲ ಒಳ್ಳೆ ಕೆಲಸಗಾರರು. ಅವರ ಹೆಸರು ನಮ್ಮ ಸಮಾಜ ರಾಜಧಾನಿ ಕೂತವ್ರೆ. ನಾನು ಎಲ್ಲ ನೀವೆಲ್ಲರೂ ಕುತ್ಕೊಂಡು ಒಳ್ಳೆ ಪ್ಲಾನ್ ಮಾಡ್ತಾ ಇರ್ತೀರಿ ಸರ್, ಏನಾದ್ರು ಮಾಡೋಣ ಬಿಡಬಹುದು ಪ್ಲಾನ್ ಮಾಡ್ತೀರಾ. ಆದ್ರೆ ಆ ರೀತಿಯಲ್ಲಿ ಮುಂದಿನ ದಿನದಲ್ಲಿ ಯಾವುದೇ ತೊಂದರೆ ಆಗುತ್ತೆ ನೀವೆಲ್ಲರೂ ಬೇರೆಯವ್ರ ಮಾತ್ರ ನೀವು ಹೇಳೋದು, ಬೇರೆ ಪಾರ್ಟಿ ನಾವು ಯಾರು ಕಳಿಸಿಲ್ವ, ಇವರು ಇವರು ಅವ್ರು ನಾವು ಕಳಿಸಲ್ಲ, ನಾವು ಕಳಿಸಲ್ಲ. ನೀವೇನು ಅನ್ಕೊಂಡ್ರೆ ಅದೇ ನಾವು. ನಮಗೆ ಇವಾಗ ಕನ್ನಡ ಎಲ್ಲ ನಮ್ಗೆ ಗೆಲ್ಲಬೇಕು, ಗೆಲ್ಲೋದು ಅವ್ರ ಬಗ್ಗೆ ಮಾತಾಡೋದು, ಗೆಲ್ಲೋದ್ರ ಬಗ್ಗೆ ನಾವು ಕಾನ್ಸಂಟ್ರೇಷನ್ ಮಾಡ್ಕೊಂಡು 4 ದಿನ ಮಾತಾಡ್ಕೊಂಡು ಹೋಗೋದು. ನಾವು ಅದು ಮಾಡುವಾಗ ಇನ್ನೊಬ್ಬರ ಬಗ್ಗೆ ನಾವು ದೂಷಣೆ ಮಾಡೋದು, ಇನ್ನೊಬ್ಬರ ಬಗ್ಗೆ ಏನೇ ಮಾತಾಡುವಂತ ಕೆಲಸ ನಮ್ಗೆ ಬೇಕಾಗಿಲ್ಲ. ಖಂಡಿತವಾಗ್ಲೂ ಫೈನಲ್ ಆಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಕಾಂಗ್ರೆಸ್ ಪಕ್ಷ ಯಾವುದೇ ಕಾರಣಕ್ಕೆ ಇವತ್ತು ನಂದಾಗ್ಬೋದು, ನಮ್ಮ ಆದಿನಾರಾಯಣ ಆಗ್ಬೋದು, ಮುಖ್ಯವಾಗಿ ನಮ್ಮ ಸುರೇಶ್ ಅವರು, ಸುಧಾಕರ್ ಅವರ ನಮ್ಮ ಗೌರವವನ್ನು ನೀವು ಕಾಪಾಡ್ತೀರ ಅಂತ ಒಂದು ನಂಬಿಕೆ ಇದೆ ನನಗೆ. ನನಗೆ ನಿಮ್ಮ ಮೇಲೆ ಒಂದು ನಂಬಿಕೆ ಇದೆ, ಗೌರವವನ್ನು ಕಾಪಾಡ್ತೀರ ಅಂತ ಆ ನಂಬಿಕೆಯನ್ನು ಇಟ್ಕೊಂಡಿದ್ದೀನಿ. ನೀವು ಮುಂದಿನ ದಿನಗಳಲ್ಲಿ.
ಎಲ್ಲರ ಆಶೀರ್ವಾದ ನನ್ನ ಜೊತೆಗಿದೆ. ಇವತ್ತಿಂದ ನನ್ನ ಇಷ್ಟ ದೈವವಾದ ಗಣಪತಿ ಸನ್ನಿಧಾನದಲ್ಲಿ ಇವತ್ತು ಬೇಡ್ಕೊಂಡು ಇವತ್ತು ಪ್ರಚಾರ ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ಟಿಕೆಟ್ ಕೇಳಿದ್ರೆ ಅಥವಾ ಬಯಸದೆ ಬಂದ ಬಗ್ಗೆ ಏನಾಗಿದೆ?
ನಾನು ಟಿಕೆಟ್ ಒಂದ್ಸತಿ ಕೇಳಿದ್ದೆ, ಆದ್ರೆ ಘಟಾನುಘಟಿಗಳಿರುವಾಗೆ ನನಗೆ ಕೊಡ್ತಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದ್ರೆ ಪಕ್ಷ ನನಗೆ ನಾನೇ ಸೂಕ್ತ ಅಭ್ಯರ್ಥಿ.
ಇವತ್ತು ಪ್ರಚಾರ ಆರಂಭ ಮಾಡಿದ್ರು, ಪೂಜೆ ಮಾಡಿ, ಅದ್ರ ಬಗ್ಗೆ ಎಲ್ಲ ಸಚಿವರು ಕೂಡ ಬಂದಿದ್ರು, ಶಾಸಕರು ಬಂದಿದ್ರು, ಅದ್ರ ಬಗ್ಗೆ.
ಈಗ ನನ್ನ ನಾಯಕರು, ಸಚಿವರು ಎಲ್ಲರೂ ನನ್ನ ಜೊತೆಗಿದ್ದಾರೆ, ಕಾರ್ಯಕರ್ತರು ಇದ್ದಾರೆ. ಪ್ರಚಾರ ಶುರು ಮಾಡ್ತಾ ಇದೀವಿ. ಇವತ್ತು ಒಳ್ಳೆ ದಿನ ಅಂತ ಹೇಳಿ ನನ್ನ ಇಷ್ಟ ದೈವವಾದ ಗಣಪತಿ ಪ್ರಾರ್ಥನೆ ಮಾಡಿ ಶುರು ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಯಾತ್ರೆ ಶುರು ಆಗುತ್ತೆ.
ಇಲ್ಲಿ ಗುಂಪುಗಾರಿಕೆ ಬಗ್ಗೆ ನಿಮ್ಗೆ ಈಗ
ಗುಂಪುಗಾರಿಕೆ ಎಲ್ಲ ಮುಗೀತು, 4 ದಿನ ಆಯ್ತು ಗುಂಪುಗಾರಿಕೆ. ನೀವು ಅದನ್ನ ಜೀವಂತವಾಗಿ
ಆಪೋಸಿಟ್ ಅಭ್ಯರ್ಥಿ ಬಗ್ಗೆ.
ಎಲ್ಲರ ಆಶೀರ್ವಾದ ನನ್ನ ಜೊತೆಗಿದೆ. ಇವತ್ತಿಂದ ನನ್ನ ಇಷ್ಟ ದೈವವಾದ ಗಣಪತಿ ಸನ್ನಿಧಾನದಲ್ಲಿ ಇವತ್ತು ಬೇಡ್ಕೊಂಡು ಇವತ್ತು ಪ್ರಚಾರ ಸ್ಟಾರ್ಟ್ ಮಾಡಿದ್ದೀನಿ.
ಸರ್, ಟಿಕೆಟ್ ಕೇಳಿದ್ರೆ ಅಥವಾ ಬಯಸದೆ ಬಂದ ಬಗ್ಗೆ ಏನಾಗಿದೆ?
ನಾನು ಟಿಕೆಟ್ ಒಂದ್ಸತಿ ಕೇಳಿದ್ದೆ, ಆದ್ರೆ ಘಟಾನುಘಟಿಗಳಿರುವಾಗೆ ನನಗೆ ಕೊಡ್ತಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ. ಆದ್ರೆ ಪಕ್ಷ ನನಗೆ ನಾನೇ ಸೂಕ್ತ ಅಭ್ಯರ್ಥಿ.
ಇವತ್ತು ಪ್ರಚಾರ ಆರಂಭ ಮಾಡಿದ್ರು, ಪೂಜೆ ಮಾಡಿ, ಅದ್ರ ಬಗ್ಗೆ ಎಲ್ಲ ಸಚಿವರು ಕೂಡ ಬಂದಿದ್ರು, ಶಾಸಕರು ಬಂದಿದ್ರು, ಅದ್ರ ಬಗ್ಗೆ.
ಈಗ ನನ್ನ ನಾಯಕರು, ಸಚಿವರು ಎಲ್ಲರೂ ನನ್ನ ಜೊತೆಗಿದ್ದಾರೆ, ಕಾರ್ಯಕರ್ತರು ಇದ್ದಾರೆ. ಪ್ರಚಾರ ಶುರು ಮಾಡ್ತಾ ಇದೀವಿ. ಇವತ್ತು ಒಳ್ಳೆ ದಿನ ಅಂತ ಹೇಳಿ ನನ್ನ ಇಷ್ಟ ದೈವವಾದ ಗಣಪತಿ ಪ್ರಾರ್ಥನೆ ಮಾಡಿ ಶುರು ಮಾಡಿದ್ದೀನಿ. ಇಲ್ಲಿಂದ ನಮ್ಮ ಯಾತ್ರೆ ಶುರು ಆಗುತ್ತೆ.
ಇಲ್ಲಿ ಗುಂಪುಗಾರಿಕೆ ಬಗ್ಗೆ ನಿಮ್ಗೆ ಈಗ
ಗುಂಪುಗಾರಿಕೆ ಎಲ್ಲ ಮುಗೀತು, 4 ದಿನ ಆಯ್ತು ಗುಂಪುಗಾರಿಕೆ. ನೀವು ಅದನ್ನ ಜೀವಂತವಾಗಿ.
ಆಪೋಸಿಟ್ ಅಭ್ಯರ್ಥಿ ಬಗ್ಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.